ಎಲ್ರಿಗೂ ನಮಸ್ಕಾರ. ನಾನು 1 kg ಅಕ್ಕಿ ಹಾಕಿ ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೋಂಪಕಾಳು 1 ಸ್ಪೂನು, ಕಲ್ಲು ಗೊತ್ತಿದೆಯಲ್ಲ ಅದೊಂದು ಸ್ಪೂನ್ ಹಾಕಬೇಕು. ಚಿಕನ್ ಬಿರಿಯಾನಿ ಮಾಡ್ತಿರೋದು ನಾನು. 2 ಈರುಳ್ಳಿ, ಒಂದು 4 ಹಸಿರು ಮೆಣಸಿನ್ಕಾಯಿ, ಇಷ್ಟನ್ನು ಫ್ರೈ ಮಾಡ್ಕೊಬರೋಣ. ಈರುಳ್ಳಿ ಜಾಸ್ತಿ ಹಾಕಿಲ್ಲ ನಾನು. ನೋಡಿ, ನಾನು ಈರುಳ್ಳಿ ಯಾವುದಕ್ಕೂ ಅಷ್ಟು ಚಿಕನ್ ಐಟಮ್ಗೆ, ಮಟನ್ ಐಟಮ್ಗೆ ಅಲ್ಲಿ ಜಾಸ್ತಿ ಆಗಲ್ಲ. ಯಾಕೆಂದರೆ ಅದು ಸ್ವೀಟ್ನೆಸ್ ಕೊಡುತ್ತೆ, ಅದು ಟೇಸ್ಟ್ ಕೊಡಲ್ಲ. ಎಲ್ಲರೂ ಹೇಳ್ತಾರೆ ನಾನ್ ವೆಜ್ಜಿಗೆ ಈರುಳ್ಳಿ ಜಾಸ್ತಿ ಹಾಕಬೇಕು ಅಂತ. ನಾನು ಆ್ಯಕ್ಚುಲಿ ಹಾಕಲ್ಲ ಅದನ್ನು. ಈರುಳ್ಳಿ ಸ್ವಲ್ಪ ಬೆಂದಿದೆ ನೋಡಿ. ನಾನು 1 kg ಅಕ್ಕಿ ಹಾಕ್ತಿರೋದ್ರಿಂದ ನಾನು ಜಾಸ್ತಿ ಹಾಕ್ತಿದ್ದೀನಿ ಇದನ್ನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಕನ್ 1.5 kg chicken ಹಾಕ್ತಾಯಿದ್ದೀನಿ ನೋಡಿ. 5 ಸ್ಪೂನು ಹಾಕ್ತಾಯಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದು ಚೆನ್ನಾಗಿ ಫ್ರೈ ಆಗಲಿ. ಅರಿಶಿನ ಹಾಕ್ತಿದ್ದೀನಿ ನೋಡಿ, 1/4 ಟೀ ಸ್ಪೂನು. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರ ಹಾಕೊಳ್ಳೋಣ. ನಾನು 2.5 ಸ್ಪೂನ್ ಹಾಕ್ತಿದ್ದೀನಿ. ಚಿಕನ್ ದಮ್ ಬಿರಿಯಾನಿ ನಾನು ಮಾಡ್ತಾಯಿರೋದು. ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನ ಪೇಸ್ಟು ನಾನು 4 ಟೊಮೊಟೊ ದಪ್ಪ ತಗೊಂಡು ಪೇಸ್ಟ್ ಹಾಕ್ತಾಯಿದ್ದೀನಿ. ನಾನು ಆದಷ್ಟು ಪೇಸ್ಟೇ ಮಾಡಾಕೋದು. ಮಕ್ಳುಗಳೆಲ್ಲ ತೆಗ್ದಿಡ್ತವೆ, ಈ ಥರ ಆದರೆ ಫುಲ್ ಅದಕ್ಕೇ ಇದಾಗಿರುತ್ತಲ್ಲ, ಅದು ತೆಗ್ದಿಡೋಕ್ಕಾಗಲ್ಲ. ಚೆನ್ನಾಗಿ ಫ್ರೈ ಆಗಲಿ. ಇದು ಪ್ಯೂರಿ ಫ್ರೈ ಆಗಿದೆ. ಈಗ ನಾನು ಚಿಕನ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. 1.5 kg chicken ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಒಂದು 0.5% ಬೇಯಲಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈ 1.5 kg chicken ಹಾಕಿದೆ, ಒಂದು ಅರ್ಧ ಭಾಗ ಬೆಂದಿದೆ, ಸಾಕು ಇಷ್ಟು ಬೆಂದರೆ. ಇಷ್ಟು ಬೆಂದ ಮೇಲೆ ನಾವು ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಇನ್ನೇನು ಮಸಾಲೆ ಈಗಲೇ ಹಾಕೋಂಗಿಲ್ಲ. ನಾನು 6.5 ಲೋಟ ನೀರು ಹಾಕ್ತೀನಿ. ಯಾಕೆ ಅಂದರೆ 8 ಲೋಟ ಹಾಕಬೇಕು. 8 ಲೋಟದಲ್ಲಿ ಒಂದು ಅರ್ಧ kgಗೆ ಅರ್ಧ ಲೀಟರ್ ನೀರು ಚಿಕನ್ ನೀರು ಬಿಡುತ್ತೆ. ಅದ್ರ ಜೊತೆಗೆ ಅಲ್ಲಿ 1.5 kg ಅಂದರೆ 1.5 ಲೋಟ ನೀರು ಬಿಟ್ಟಿರುತ್ತೆ. ಅದನ್ನು ಮೈನಸ್ ಮಾಡಿಕೊಂಡು ನೀವು ಇನ್ನು ಮಿಕ್ಕಿದ್ದ ನೀರು ಆ್ಯಡ್ ಮಾಡ್ಕೊಬೇಕು. ನಾನು 4 ಲೋಟ ಅಕ್ಕಿ ಹಾಕಿರೋದು ಇವಾಗ. ಈಗ ಉಪ್ಪು ನೋಡ್ಕೊಳ್ಳೋಣ. ಉಪ್ಪು ಒಂದು ಸ್ವಲ್ಪ ಹಾಕೊಳ್ಳೋಣ. ಮೊಸರು ಹಾಕ್ತಿದ್ದೀನಿ 2 ಸ್ಪೂನು, 2 ಅಥವಾ 3 ಸ್ಪೂನ್ ಹಾಕಿ ಸಾಕು, ಜಾಸ್ತಿ ಬೇಡ ಮೊಸರು. ಅದ್ರ ಜೊತೆಗೆ ಚಕ್ಕೆ ಲವಂಗ, ಗರಂ ಮಸಾಲೆ ಎಲ್ಲ ನಾನು ಪುಡಿ ಮಾಡಿ ಆಗಿನೂ ಫ್ರೆಶ್ಶಾಗಿ ಇಟ್ಕೊಂಡಿರೋದು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು 3 ಸ್ಪೂನ್ ಹಾಕ್ಕೊಳ್ತೀನಿ.
ನಾನು ಮನೆಯಲ್ಲೇ ಮಾಡಿದ್ದು ಬಿರಿಯಾನಿ ಪೌಡರ್ ಖಾಲಿಯಾಗಿತ್ತು. ನಾನು ತೇಜು ತರಿಸಿ ಒಂದು ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ಈಗ ಎಮರ್ಜೆನ್ಸಿ ಇದೆ ಅಂತ. ಟೈಮ್ ಇದ್ದರೆ ನಾನು ಮಾಡ್ಕೊಳ್ತಿದ್ದೆ. ಸಾಕು ಇಷ್ಟು. ಲೆಮನ್, ನಿಂಬೆಹಣ್ಣಿನ ರಸ ಅದು ಹಾಕ್ತಾಯಿದ್ದೀನಿ ನೋಡಿ. ಜ್ಯೂಸಿ 2 ಸ್ಪೂನ್ ಹಾಕೊಳ್ಳೋಣ, ಸಾಕು. ಸಾಂಬಾರ ಪುದೀನ ಹಾಕ್ತಾಯಿದ್ದೀನಿ, ಸಾಕಿಷ್ಟು. ನಾನು 3 ಲೋಟ ಮಾಮೂಲಿ ಅಕ್ಕಿ, 1 ಲೋಟ ಮಾತ್ರ ಜೀರಾ ರೈಸು, ಗಂಸಾಲೆ ಅಕ್ಕಿ ಅಂತಾರೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ಬಿಟ್ಟು ಇಷ್ಟನ್ನೇ ರುಬ್ಬ ಕಲಸೋಣ ಇದ್ದೀನಿ ನಾನು. ಅರ್ಧಂಬರ್ಧಂ ಬೆಂದಿದೆ. ಈಗ ನಾವು ಹಂಚಿಟ್ಕೊಂಡು ಹಂಚಿನ ಮೇಲೆ ಇಡೋಣ ಇದನ್ನು. ಇಲ್ಲಿ ನೋಡಿ ಫ್ರೆಂಡ್ಸ್, ಜೋರಾಗೆ ಮಾಡ್ತಿದ್ದೀನಿ. ಅದನ್ನು ಜೋರಾಗೆ ಮಾಡಿ ಒಂದು 10 ನಿಮಿಷ ಇಟ್ಟರೆ ಸಾಕು, ಆಗಿಬಿಡುತ್ತೆ. ನಾನು ಏನು ಮಸಾಲೆ ಹಾಕಿದ್ದೀನಿ ನೋಡಿ, ಏನೂ ಹಾಕಿಲ್ಲ. ಬಿರಿಯಾನಿ ಮಸಾಲೆ ಎಲ್ಲ ಅಂತಾರೆ, ಏನೂ ನಾನು ಜಾಸ್ತಿ ಹಾಕಿಲ್ಲ. ಆದರೆ ನಾನು ಅದೊಂದು ಹೇಳೋದು ಮರ್ತಿದ್ದೆ. ನಾನು 1 ಕೆಜಿ ಅಕ್ಕಿಗೆ 200 ಗ್ರಾಮ್ ನೀರು ಎಣ್ಣೆ ಹಾಕಿದ್ದೀನಿ. 200 ಗ್ರಾಮ್ ಎಣ್ಣೆ ಹಾಕಲೇಬೇಕು ನಾವು. ಒಂದು 25 ಗ್ರಾಮ್ ತುಪ್ಪ ಹಾಕೊಳ್ಳೋಣ ಈಗ. ಈಗ ನೋಡಿ ಇಷ್ಟಾಗಿದೆ, ತುಪ್ಪ ಹಾಕೊಳ್ತೀನಿ ನೋಡಿ. ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಹಿಂಗೆ. ಸಾಕು ಇಷ್ಟು ತುಪ್ಪ. ತುಂಬ ಚೆನ್ನಾಗಿರುತ್ತೆ. ನಾನು ಮಾಡೋ ಬಿರಿಯಾನಿ ನಮ್ಮ ಮನೆ ಫ್ಯಾಮಿಲಿಲಿ ಎಲ್ಲರೂ ಇಷ್ಟಪಡ್ತಾರೆ. ನಮ್ಮ ಅಕ್ಕಂದಿರು ಎಲ್ಲ ಬಂದರೆ ಊರಿಂದ, ನಮ್ಮ ಅಕ್ಕನ ಮಕ್ಕಳು, ನನ್ನ ತಂಗಿ, ತಂಗಿ ಮಗಳು ಎಲ್ಲರೂ ಬಂದ್ರೂ ನೀನೇ ಮಾಡು, ನೀನೇ ಮಾಡು, ಬಿರಿಯಾನಿ ಚೆನ್ನಾಗಿ ಮಾಡ್ತೀಯ ಅಂತಾರೆ. ನಾನು ಈ ಥರನೇ ಮಾಡೋದು ನೋಡಿ. ಇಷ್ಟನ್ನು ದಮ್ ಕಟ್ಟೋಣ ಈಗ. ಇಷ್ಟೇ. ಇದ್ರ ಮೇಲೊಂದು ಭಾರವಾಗಿರೋದು ಏನಾದರೂ ಇಡೋಣ ನೋಡಿ. ಕುಕ್ಕರೇ ಇಡ್ತಾಯಿದ್ದೀನಿ. ಇದು ಚೆನ್ನಾಗಿ 10 ನಿಮಿಷ ಬೇಯ್ಕೊಳ್ಳಿ. 10 ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ. ಹೇಗಿದೆ ನೋಡಿ, ಫುಲ್ ಆಗಿದೆ. ಇವಾಗ ಬಿರಿಯಾನಿ ರೆಡಿಯಾಗಿದೆ ನೋಡಿ. ಇಷ್ಟೇ ಬಿರಿಯಾನಿ ಏನು ನಾವು ಸಾಹಸ ಏನು ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ. ಅಯ್ಯೋ ಹಂಗೆ ಬಿರಿಯಾನಿ ಮಸಾಲೆ ಏನೂ ಇಲ್ಲ ನೋಡಿ. ಇಷ್ಟೇ ತಪ್ಪಲೇಲಿ ಮಾಡೋದು. ಒಂಚೂರಾದ್ರೂ ಒತ್ತಿದೆಯಾ ಎಲ್ಲಾದರೂ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಉಡಿ ಉಡಿಯಾಗಿ. ನೋಡಿ ಚೆನ್ನಾಗಿದೆ. ಬಿಸಿ ಬಿಸಿಯಾಗಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದು 1 ಕೆಜಿಗೆ ಎಷ್ಟು ಹಾಕೋದು ಅಂತ ಎಲ್ಲ ಇನ್ನೂ ಒಂದು ಸಲ ನೋಡ್ಕೊಂಡು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದನ್ನೆಲ್ಲ ರುಬ್ಬಾಕಿರೋದ್ರಿಂದ ಮೆಣಸಿನ್ಕಾಯಿ ಬಿಟ್ಟರೆ, ಈರುಳ್ಳಿ ಎಲ್ಲೆಲ್ಲ ಒಂದೊಂದು ಈರುಳ್ಳಿ ಬಿಟ್ಟರೆ ಏನಾದರೂ ಇದೆಯಾ ನೋಡಿ, ಏನೂ ಇಲ್ಲ ನೋಡಿ. ಎಷ್ಟು ಚೆನ್ನಾಗಿದೆ, ಬಿಸಿ ಬಿಸಿಯಾಗಿದೆ ನೋಡಿ. ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾಯಿದೆ ಮತ್ತು ಟೇಸ್ಟು ಇದೆ. Thank you friends.